ಆತ್ಮೀಯ ಬಂಧುಗಳೇ, ನಿನ್ನೆ ದಿನ ನಾವು ತಪಸ್ಸು ಮತ್ತು ಯಶಸ್ಸು ಕುರಿತಾಗಿ ಚಿಂತನೆಯನ್ನು ಮಾಡಿದ್ವಿ. ಇವತ್ತು ತಪಸ್ಸಿನಲ್ಲಿ ಮೂರು ವಿಧದ ತಪಸ್ಸುಗಳಿವೆ ಅಂತ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಅದರ ಮೊದಲನೇ ಭಾಗ, ನಾವೆಲ್ಲ ಅಂದ್ಕೊಂಡಿರುವಂತೆ ತಪಸ್ಸು ಅಂತಂದರೆ ಎಲ್ಲೋ ಕಾಡಿನಲ್ಲಿ ಹೋಗಿ ಧ್ಯಾನಸ್ಥರಾಗುವುದು, ಯಾವುದೇ ಪ್ರಪಂಚದ ಗೊಂದಲಗಳಿಲ್ಲದೆ ಇರುವಂಥದ್ದು ಅಂತ ಅಂದ್ಕೊಂಡಿದ್ದೇವೆ. ಆದರೆ ಶ್ರೀಕೃಷ್ಣನ ರೀತಿಯಲ್ಲಿ ತಪಸ್ಸು ಅನ್ನೋದನ್ನು ಮೂರು ವಿಧದ ತಪಸ್ಸುಗಳನ್ನು ಹೇಳ್ತಾನೆ. ಮೊದಲನೇದು ಶಾರೀರಿಕ ತಪಸ್ಸು ಅಂತ. ಇವತ್ತಿನ ಚಿಂತನೆಯ ವಿಷಯ ಶಾರೀರಿಕ ತಪಸ್ಸು. ಶರೀರಂ ಖಲು ಧರ್ಮ ಸಾಧನಂ ಎನ್ನುತ್ತದೆ ಹಿರಿಯರ ವಾಣಿ. ನಾವು ಧರ್ಮವನ್ನು ಆಚರಿಸುವುದಕ್ಕೆ ಆಗಲಿ, ಲೌಕಿಕ ಸುಖವನ್ನು ಸಮರ್ಥವಾಗಿ ಅನುಭವಿಸುವುದಕ್ಕೆ ಆಗಲಿ ಶರೀರ ಒಂದು ಪ್ರಬಲವಾದ ಸಾಧನ ಮತ್ತು ಇರಬೇಕಾದದ್ದು. ಆ ಶರೀರವನ್ನು ನಾವು ಹೇಗೆ ಇಟ್ಕೊಳ್ಬೇಕು, ಎಷ್ಟು ಚೆನ್ನಾಗಿ ಇಟ್ಕೋಬೇಕು, ಅದಕ್ಕೆ ದೇಹೋ ದೇವಾಲಯ ಅಂತ ಕೂಡ ಹೇಳಿದ್ದಾರೆ ಬಸವಣ್ಣನವರು. ಎನ್ನ ಶರೀರವನ್ನೇ ದೇವಸ್ಥಾನಕ್ಕೆ ಹೋಲಿಸಿದ್ದಾರೆ. ಹಾಗಿರುವಾಗ ನಮ್ಮ ಈ ಶರೀರವನ್ನು ಸರಿಯಾದ ರೀತಿಯಲ್ಲಿ ಇಟ್ಕೊಳ್ಬೇಕು. ಅದನ್ನು ಗಟ್ಟಿಮುಟ್ಟಾಗಿ ಇಟ್ಕೊಳ್ಳೋದು ಎಷ್ಟು ಮುಖ್ಯವೋ ಅದನ್ನು ಒಂದು ತಪಸ್ಸಿನ ರೂಪದಿಂದ ಹೇಗೆ ಇಟ್ಕೋಬೋದು ಅನ್ನೋದನ್ನು ಶ್ರೀಕೃಷ್ಣನೇ ಭಗವದ್ಗೀತೆಯಲ್ಲಿ ನಮಗೆಲ್ಲ ತಿಳಿಸಿಕೊಟ್ಟಿದ್ದಾನೆ. ಅದರಲ್ಲಿ ಈ ಶರೀರವನ್ನು ಚೆನ್ನಾಗಿಟ್ಟುಕೊಳ್ಳುವಲ್ಲಿ ಆಹಾರದ ಪಾತ್ರ ಬಹಳ ಮುಖ್ಯವಾದಂಥದ್ದು. ಆಹಾರದಲ್ಲಿ ಸಾತ್ವಿಕ ಆಹಾರ ಇದೆ, ರಾಜಸಿಕ ಆಹಾರ ಇದೆ, ತಾಮಸಿಕ ಆಹಾರ ಇದೆ. ಹಾಗೆ ಅದನ್ನು ಮತ್ತು ಯಾವ ರೀತಿಯಲ್ಲಿ ಸ್ವೀಕರಿಸಬೇಕು ಅನ್ನೋದಕ್ಕೆ ಮೂರು ನಿಯಮಗಳನ್ನು ಮಾಡಲಾಗಿದೆ. ಅದು ಹಿತಭುಕ್, ಋತಭುಕ್ ಮತ್ತು ಮಿತಭುಕ್ ಅಂತ. ಭುಕ್ ಅಂದರೆ ಭುಜಿಸುವುದು ಅಂತ ಸಂಸ್ಕೃತದಲ್ಲಿ ಅರ್ಥ. ಹಿತವಾಗಿ ನಾವು ಸೇವಿಸುವ ಆಹಾರ ನಮ್ಮ ಮನಸ್ಸಿಗೆ ಮತ್ತು ಶರೀರಕ್ಕೆ ಹಿತವಾಗಿರಬೇಕು. ಹಾಗೆ ಕಾಲಕ್ಕೆ ತಕ್ಕ ಹಾಗೆ ಇರಬೇಕು. ಅಂದರೆ ಋತುಮಾನಕ್ಕೆ ಅನುಸಾರವಾಗಿ ನಾವು ಅದನ್ನು ಸ್ವೀಕರಿಸಬೇಕು ಅಂತ ಒಂದು ಅರ್ಥ, ಮತ್ತು ಕಾಲ ಕಾಲಕ್ಕೆ ಸರಿಯಾಗಿ ಊಟ ಮಾಡಬೇಕು ಅಂತ ಅರ್ಥ. ಇನ್ನೊಂದು ಮಿತವಾಗಿ, ಇದನ್ನು ಬಹಳ ಮುಖ್ಯವಾದಂಥದ್ದು. ಮಿತ ಎಲ್ಲಿರುತ್ತೋ ಅಲ್ಲಿ ಖಂಡಿತವಾಗಿಯೂ ಅದು ನಮ್ಮ ನಾಲಿಗೆಗೆ ಅಹಿತವಾದರೂ ಕೂಡ, ಬೇಕೆನಿಸಿದರೂ ಕೂಡ ಅದರಲ್ಲಿ ನಾವು ಒಂದಷ್ಟು ಲಿಮಿಟೇಷನ್ ಹಾಕ್ಕೊಂಡಿದ್ರೆ ಅದು ಖಂಡಿತವಾಗಿಯೂ ಶರೀರಕ್ಕೆ ಹಿತವನ್ನೇ ಉಂಟು ಮಾಡುತ್ತವೆ. ನಾನು ಮೊದಲೇ ಹೇಳಿದ ಹಾಗೆ ಸಾತ್ವಿಕ ಆಹಾರ.
ಸಾತ್ವಿಕ ಆಹಾರದಲ್ಲಿ ಅದರಿಂದ ಏನಾಗುತ್ತೆ, ಅದನ್ನು ಹೇಗೆ ನಾವು ತಪಸ್ಸಿನ ಉಪಾಧಿ ಮಾಡಬಹುದು ಅನ್ನೋದು. ನಮ್ಮಲ್ಲಿ ಸಾತ್ವಿಕ ಭಾವ ಅದರಿಂದ ಜಾಗೃತವಾಗುತ್ತದೆ. ಸಾತ್ವಿಕ ಮನಸ್ಸಲ್ಲಿ ಸದ್ಭಾವನೆಗಳು ಬರ್ತವೆ. ಸದ್ಭಾವನೆಯಿಂದ ಸತ್ಕಾರ್ಯಕ್ಕೆ ಪ್ರೇರಣೆ ಸಿಗುತ್ತದೆ. ಶುಚಿತ್ವದ ಭಾವನೆ ಮೂಡುತ್ತದೆ. ಶುಚಿಯಾದ ಮನಸ್ಸೇ ದೇವರಿಗೆ ಪ್ರಿಯವಾದಂಥದ್ದು. ಶುಚಿಯಾದ ಮನಸ್ಸಿನಲ್ಲಿ ದುರ್ಭಾವನೆಗಳಿಗೆ ಸ್ಥಾನವಿಲ್ಲ. ತನ್ಮೂಲಕ ಶಾರೀರಿಕ ತಪಸ್ಸಿನ ಅತ್ಯಂತ ಮುಖ್ಯ ಅಂಶ ಆರ್ಜವ, ಅಂದರೆ ಆಚಾರ ವ್ಯವಹಾರದಲ್ಲಿ ಪಾರದರ್ಶಕತೆ. ನೋಡಿ, ತಪಸ್ಸಿನ ಒಂದು ಅದ್ಭುತವಾದಂಥ ಒಂದು ಆಯಾಮವನ್ನು ಕೃಷ್ಣ ನಮಗೆ ಹೇಳ್ತಾ ಇದ್ದಾನೆ. ಆರ್ಜವತೆ ಅಂದರೆ ಪಾರದರ್ಶಕತೆ, ಯಾರಿಗೂ ಒಳಗೊಂದು ಹೊರಗೊಂದು ವರ್ತನೆ ಇಲ್ಲದಿರುವಿಕೆ. ವ್ಯಕ್ತಿ ಹೀಗೆಲ್ಲ ಪ್ರಯತ್ನ ಮಾಡುವಾಗ ತಪಸ್ಸಿನಿಂದ ಮಾಡಬೇಕು ಅಂತ ಇಚ್ಛೆಪಟ್ಟಾಗ ಮನಸ್ಸಿನಲ್ಲಿ ಏಳುವ ಕಾಮಭಾವನೆಗಳನ್ನು ನಿಗ್ರಹಿಸುವುದಕ್ಕೆ ಸಮರ್ಥನಾಗುತ್ತಾನೆ. ಬ್ರಹ್ಮಚರ್ಯ ಎಂದು ಇದನ್ನು ಕರೆಯುತ್ತಾರೆ. ಮನುಷ್ಯನಲ್ಲಿ ಸದ್ಭಾವನೆ ಉಂಟಾದಾಗ ಅವನಿಂದ ಸಹಜವಾಗಿ ಯಾರ ಮೇಲೂ ದ್ವೇಷ, ಹಿಂಸೆ ಭಾವನೆಗಳು ಬರುವುದಿಲ್ಲ. ದ್ವೇಷಕ್ಕೆ ಪ್ರತಿಯಾಗಿ ಪ್ರೀತಿಯನ್ನೇ ಹರಿಸುತ್ತಾನೆ. ತನ್ಮೂಲಕ ಅಹಿಂಸೆ ಎಂಬ ವ್ರತ ಅವನಿಂದ ಪಾಲಿಸಲ್ಪಡುತ್ತದೆ. ಸರ್ವಜ್ಞ ಕವಿ ತಪಸ್ಸಿನಲ್ಲಿ ಶರೀರವನ್ನು ಮನಸ್ಸನ್ನು ನಿಗ್ರಹಿಸುವುದರ ಕುರಿತು ಬೆಳಕು ಚೆಲ್ಲಿದ್ದಾನೆ. ದಂಡಿಸದೆ ದೇಹವನು, ಖಂಡಿಸದೆ ಕರ್ಣವನು, ಉಂಡುಂಡು ಏರಲು ಅದನೇನು ರಂಡಿ ಅಳವಳಿ ಸರ್ವಜ್ಞ ಅಂತ. ಈ ಶಾರೀರಿಕ ತಪಸ್ಸಿನಿಂದ ಮನುಷ್ಯನಲ್ಲಿ ಇಚ್ಛಾಶಕ್ತಿ ಜಾಗೃತ ಆಗ್ತದೆ. ಇಚ್ಛಾಶಕ್ತಿಯೇ ಕ್ರಿಯಾಶಕ್ತಿಗೆ ಪ್ರೇರಕವಾಗುತ್ತದೆ. ಮಾನಸಿಕ ತಪಸ್ಸಿಗೆ ನಮ್ಮನ್ನು ಈ ಶರೀರ ಸಿದ್ಧಗೊಳಿಸುತ್ತದೆ. ಆದ್ದರಿಂದ ಸಾತ್ವಿಕ ಆಹಾರ, ರಾಜಸಿಕ, ಅದರಲ್ಲಿ ಅದನ್ನು ಕೂಡ ಬಹಳ ವಿವರಪೂರ್ಣವಾಗಿ ಶ್ರೀಕೃಷ್ಣ ಹೇಳಿದ್ದಾನೆ. ಅತಿಯಾದ ಹುಳಿ ಮತ್ತು ಬಹಳ ಕಾಲ ಇರ್ತಕ್ಕಂಥ ಆಹಾರ ಅದೆಲ್ಲ ತಾಮಸಿಕತೆ. ಕೆಲವೊಂದು ಭಾವನೆಗಳನ್ನು ಮತ್ತು ಈಗ ನಾವು ತಿಂತಾ ಇರ್ತಕ್ಕಂಥ ಆಧುನಿಕ ಪ್ರಪಂಚದಲ್ಲಿ ಸಿಗ್ತಾ ಇರ್ತಕ್ಕಂಥ ಆಹಾರಗಳೆಲ್ಲ ರಾಜಸಿಕ ಪ್ರವೃತ್ತಿಯನ್ನು ನಮ್ಮಲ್ಲಿ ಜಾಸ್ತಿ ಮಾಡ್ತವೆ. ಆದರೆ ಹಣ್ಣು, ತರಕಾರಿ ಮೊದಲಾದಂಥ ಅವು ಸಾತ್ವಿಕ ಭಾವನೆಯನ್ನು ನಮ್ಮಲ್ಲಿ ಜಾಗೃತಗೊಳಿಸ್ತವೆ. ಆದ್ದರಿಂದ ತಪಸ್ಸಿಗಾಗಿ ನಮ್ಮ ಶರೀರವನ್ನು ಸಿದ್ಧಪಡಿಸ್ಕೋಬೇಕು ಅಂತಂದರೆ ಈ ಆಹಾರ ಕ್ರಮವನ್ನು ನಾವು ಅನುಸರಿಸಿ ಶರೀರವನ್ನು ಒಂದು ತಪಸ್ಸಿಗೆ ಮಾಧ್ಯಮವನ್ನಾಗಿ ಮಾಡಿಕೊಳ್ಳೋಣ.